ಓಕೆನಾ?
ಇದೊಂದು ಹಿಡ್ಕ, ಇದೊಂದು ಹಿಡ್ಕ, ಇದೊಂದು ಹಿಡ್ಕ ಸರ್. ಈಗ ಅದೇ ಸಚಿವ ಸಂಪುಟ ಸಭೆ ಮತ್ತೆ ಚರ್ಚೆ ಆಗ್ತಿದೆ ಸರ್. ಈಗ ಇವ್ರು ರಾಜಣ್ಣವ್ರು ಇಲ್ಲ ಸರ್, ನಾಯಕ ಸಮುದಾಯದಿಂದ ನೀವೇನಾದ್ರು ಕ್ಲೈಮ್ ಮಾಡ್ತೀರಾ, ಕೇಳ್ತೀರಾ ಅಂತೇಳಿ.
ನೋಡಿ, ಈಗ ನಾವು ಇದು ಒಂದು ಜಾತ್ರಾ ಮಹೋತ್ಸವದ ಪೂರ್ವ ಸಭೆ ಬಗ್ಗೆ ಬಂದಿದ್ದೀವಿ. ಈಗ ತಾವು ಏನು ಕೇಳ್ತಾ ಇದ್ದೀರಿ, ಸಚಿವ ಸಂಪುಟದ್ದು ಇದೆಲ್ಲ ನಮ್ಮ ಹೈಕಮಾಂಡ್ ಹೈಕಮಾಂಡು ನಿರ್ಧಾರ ಮಾಡ್ತದೆ. ನೀವು ಇಷ್ಟು ದಿವಸ ಎಲ್ಲನೂ ಕೂಡ ಎಲ್ಲ ಇದನ್ನೆಲ್ಲ ಮಾಡಿದ್ದೀರಾ, ಸುದ್ದಿ ಮಾಡಿದ್ದೀರಾ, ಎಲ್ಲ ಮಾಡಿದ್ದೀರಾ. ಈಗ ನಮ್ಮ ಏನಿದ್ರು ನಡೆ ಹೈಕಮಾಂಡು ಮತ್ತು ನಮ್ಮ ಕೆ ಪಿ ಸಿ ಸಿ ಅವರು, ನಮ್ಮ ಮುಖ್ಯಮಂತ್ರಿಗಳು ಅವರೆಲ್ಲ ಡಿಸೈಡ್ ಮಾಡ್ತಾರೆ. ನಾನು ಕ್ಲೈಮ್ ಮಾಡೋದಲ್ಲ, ಅವರು ನಮಗೆ ನೇಮಿಸಂಥ ಕೆಲಸ. ಯಾರು ಸಚಿವರಾಗಲಿಕ್ಕೆ ಸಮಾಜದಲ್ಲಿ ಯಾರಿದ್ದಾರೆ, ಯಾರು ಅವ್ರಿಗೆ ಎಲಿಜಿಬಿಲಿಟಿ ಇದೆ, ಅದನ್ನು ನೋಡಿಬಿಟ್ಟು ತೀರ್ಮಾನ ತಗೊಳ್ತಾರೆ.
ಸರ್ ಈಗ ನಾಗೇಂದ್ರ ಅವರು ಇಲ್ಲ, ನಾಗೇಂದ್ರ ಅವ್ರನ್ನೂ ಇದು ಮಾಡಿದ್ದಾರೆ,
ಅಲ್ಲ ಜಿ
ನಾನು ಹೌದು,
ರಾಜಣ್ಣವರು ಇಲ್ಲ. ನಾಯಕ ಸಮುದಾಯದ ನೀವು ಸೀನಿಯರ್ ಇದ್ದೀರಿ ಸರ್, ಹಂಗಾಗಿ ಅಷ್ಟೇ.
ಈಗ ಅಲ್ಲ, ಖಂಡಿತವಾಗ ನಾನು ನಿರೀಕ್ಷೆನಲ್ಲಿ ಇದ್ದೀನಿ.
ಹಾಂ
ಆದರೆ ನಾನು ಕ್ಲೈಮ್ ಮಾಡ್ತೀನಂತಲ್ಲ, ಕ್ಲೈಮ್ ಮಾಡೋದು ಬೇರೆ. ಅವರು ಹೈಕಮಾಂಡವರು, ಕೆ ಪಿ ಸಿ ಸಿ ಅವರು, ಎಲ್ಲ ನಮ್ಮ ಪಕ್ಷದ ಮುಖಂಡರು, ನಮ್ಮ ಜನಾಂಗದವರು ಎಲ್ಲರೂ ಸೇರಿ ನಿರ್ಧಾರ ಮಾಡೋಂಥದ್ದು.
ಕೇಳ್ತೀರಾ ಸರ್ ನೀವು ಒಟ್ಟು?
ಖಂಡಿತ ನಾವು ಒತ್ತಡ ಹಾಕಂಥದ್ದಲ್ಲ. ನನ್ನದು ಬಯೋಡೇಟಾ ಎಲ್ಲನೂ ಗೊತ್ತ ಗೊತ್ತಿರ್ತಕ್ಕಂಥ ಕೆ ಪಿ ಸಿ ಸಿಗಿರ್ಬೋದು, ಹೈಕಮಾಂಡ್ಗಿರ್ಬೋದು, ಎಷ್ಟು ಬಾರಿ ಗೆದ್ದಿದ್ದಾರೆ, ಕಂಟಿನ್ಯೂಸ್ ಆಗಿ ಗೆದ್ದಿದ್ದಾರಾ, ಏನಿದ್ದಾರೆ ಇವರು, ಅದಕ್ಕೆ ಯೋಗ್ಯ ಇದ್ದಾರಾ, ಇದು ಕೊಟ್ಟರೆ ನಿರ್ವಹಿಸ್ತಾರಾ ಅಂಥೇಳಿ ಅದನ್ನು ಯೋಚನೆ ಮಾಡಿ ಖಂಡಿತವಾಗಿ ಕೊಡ್ತಾರೆ ಅಂತ ನನ್ನ ಭಾವನೆ.
ಕೇಳ್ತೀರಾ ಸರ್ ಒಟ್ಟು ನೀವು ಸಿ ಎಮ್ ಹತ್ರ ಏನಾದ್ರು ಮಾ ಹಾಂ
ನಾನು ಹೇಳಿದ್ನಲ್ಲ, ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಇದ್ದೀನಿ, ಕೊಡ್ಬೋದು ಅವರು.
ಕೇಳ್ತೀರಾ ಸರ್? ಸಿ ಎಮ್ ಹತ್ರ ಮಾತಾಡ್ತೀರಾ, ಡಿ ಸಿ ಎಮ್ ಹತ್ರ ಏನಾದ್ರು?
ಎಲ್ಲರಿಗೂ ಗೊತ್ತು. ಈಗ ನಾನು ಹೇಳಿದ್ನಲ್ಲ, ನಮ್ಮ ಕಮ್ಯುನಿಟಿನಲ್ಲಿ ಎಷ್ಟು ಜನ ಶಾಸಕರಿದ್ದಾರೆ, ಹದಿನೈದು ಜನ. ನಾವು ರಿಸರ್ವೇಷನ್ನಲ್ಲಿ ಹದಿನಾಲ್ಕು ಜನ ಗೆದ್ದಿದ್ದೀವಿ. ರಿಸರ್ವೇಷನ್ ಇಲ್ದಲೆ ಸಹ ಜ ಸಾಮಾನ್ಯ ಕ್ಷೇತ್ರದಲ್ಲಿ ಒಬ್ಬರಿದ್ದಾರೆ. ಇವಾಗ ಯಾರೆಲ್ಲ ಸೀನಿಯರ್ ಇದ್ದಾರೆ, ಯಾರೆಲ್ಲ ಅದನ್ನು ನಿರ್ವಹಿಸೋಂಥ ಶಕ್ತಿ ಇದೆ, ಎಲ್ಲನೂ ನೋಡಿಬಿಟ್ಟು ನನ್ನನ್ನು ಕನ್ಸಿಡರ್ ಮಾಡ್ತಾರೆ ಅಂತೇಳಿ ನನ್ನ ಭಾವನೆ.
ಅಲ್ಲ, ಸಿ ಎಂ ಬದಲಾವಣೆ ಆದಮೇಲೆ ಸಚಿವ ಸಂಪುಟ ಬೇರೆ ಆಗುತ್ತೆ ಸರ್?
ನಾನು ಹೇಳಿದ್ನಲ್ಲ, ಸಿ ಎಮ್ನ
ಏನು ಮುಂಚೆನೇ
ಮುಂಚೆಗಾಗುತ್ತೆ.
ಬದಲಾವಣೆ ಮಾಡೋದು, ಸಿ ಎಮ್ನ ಉಳಿಸೋದು, ಇದು ಮಾಡೋಂಥದ್ದು ಎಲ್ಲ ನಮ್ಮ ಹೈಕಮಾಂಡ್ ನಿರ್ಧಾರ, ಪಕ್ಷದ ನಿರ್ಧಾರ.
ಆಗುತ್ತಲ್ಲ?
ಅದನ್ನು ಸೂಕ್ತ ಸಮಯದಲ್ಲಿ ನಿರ್ಧಾರ ಮಾಡುತ್ತೆ. ನಾನು ವೈಯಕ್ತಿಕವಾಗಿ ನಾನು ಹೇಳ್ದಂಗೆ ನಾನು ನನ್ನನ್ನು ಸಚಿವರು ಮಾಡ್ತಾರಂತೇಳಿ ನಾನು ಭಾವಿಸಿದ್ದೀನಿ. ನಾನು ಕ್ಲೈಮ್ ಮಾಡೋದಲ್ಲ, ಅವರು ನೇಮಿಸ್ಬೇಕು ನನ್ನ.
ಅಲ್ಲ.
ಸರ್, ಈಗ ಸಿ ಎಂ ಬದಲಾವಣೆ ಆದರೆ ಅಹಿಂದ ನಾಯಕರಿಗೆ ಅಥವಾ ದಲಿತರಿಗೆ ಅವಕಾಶ ಕೊಡಬೇಕು, ಅದರಲ್ಲೂ ಸತೀಶ್ ಜಾರಕಿಹೊಳಿ ಅವರಿಗೆ ಕೊಡಬೇಕು ಅನ್ನೋದೊಂದು ಆಗ್ರಹ.
ನಾನು ಏಟು ಈಗ ನಾನೇನು ಹೇಳಿದ್ವಲ್ರಿ, ನೀವೇನೇ ಕೇಳಿದ್ರು ಕೂಡ ನಂದು ಸ್ಪಷ್ಟವಾದ ನಿರ್ಧಾರ, ಪಕ್ಷದ ನಿರ್ಧಾರ. ಯಾರ್ಯಾರಿಗೆ ಯಾವ ಸ್ಥಾನ ಕೊಡಬೇಕು, ಯಾರನ್ನ ಮುಖ್ಯಮಂತ್ರಿ ಮಾಡಬೇಕು, ಯಾರು ಕೆ ಪಿ ಸಿ ಸಿ ಅಧ್ಯಕ್ಷ ಮಾಡಬೇಕು, ಇವಾಗೆಲ್ಲ ಮಾಡಿದೆ. ಏನನ್ನ ಬದಲಾವಣೆ ಮಾಡಿದ್ರೆ ಹೈಕಮಾಂಡು ನಮ್ಮ ನಿರ್ಧಾರ ಮಾಡ್ತಾರೆ.